Hi guys, welcome to my YouTube channel. ನಾನಿವತ್ತೊಂದು ಹೊಸ ರೆಸಿಪಿ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂದರೆ ತಂದೂರಿ ಮಶ್ರೂಮ್. ತುಂಬ ಈಸಿಯಾಗಿ ಮಾಡ್ಕೋಬೋದು, ಮನೇಲೇ ಮಾಡ್ಕೋಬೋದು. ಸ್ಟಾರ್ಟರ್ಸ್ ಆಗಿ ಅಥವಾ ನೀವು ಸ್ನ್ಯಾಕ್ಸ್ ಆಗಿ ಇದನ್ನು ಮಾಡ್ಕೊಬೋದು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಜಸ್ಟ್ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಆದರೆ ಸಾಕು, ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಡ, ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ ಫಸ್ಟಿಗೆ ಮಶ್ರೂಮ್ ತಗೊಂಡಿದ್ದೀನಿ. ಇದಕ್ಕೆ ಮಸಾಲೆ ಮಾಡ್ಕೊಬೇಕು. ಮಸಾಲೆ ಹೇಗೆ ಮಾಡ್ಕೊಳ್ಳೋದು ಅಂತ ಫಸ್ಟ್ ತೋರಿಸ್ತೀನಿ. ಇಲ್ಲೊಂದು ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ಖಾರದ ಪುಡಿ ಹಾಕೊಳ್ತೀನಿ ಫಸ್ಟಿಗೆನೆ. ನಿಮಗೆ ಖಾರ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕೊಂಡ್ರೆ ಆಯ್ತು. ಅಂದ್ರೆ ತುಂಬಾ ಖಾರ ತಿನ್ನೋದ್ರೆ ಜಾಸ್ತಿ ಹಾಕೋಬಹುದು, ಕಮ್ಮಿ ಅಂದ್ರೆ ಕಮ್ಮಿ ಹಾಕೋಬಹುದು. ಖಾರದ ಪುಡಿ ಹಾಕೊಂಡಿದ್ದೀನಿ. ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೋಬೇಕು. ಸಾಲ್ಟು ಮತ್ತೆ ಖಾರದ ಪುಡಿ ಹಾಕೊಂಡಿದ್ದೀನಿ. ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕೊಳ್ತಾ ಇದ್ದೀನಿ. ಟರ್ಮರಿಕ್ ಪೌಡರ್, ಖಾರದ ಪುಡಿ, ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಇವಾಗ ಸ್ವಲ್ಪ ಧನಿಯಾ ಪುಡಿ ಹಾಕೊಳ್ತಾ ಇದ್ದೀನಿ. ಕೊತ್ತಂಬರಿ ಪುಡಿ ಒಂದು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಗರಂ ಮಸಾಲ ಪುಡಿ, ಇದು ನಾನು ಮನೇಲೇ ಮಾಡ್ಕೊಂಡಿರೋ ಗರಂ ಮಸಾಲ ಪುಡಿ. ನಿಮ್ಗೆ ಏನಾದರೂ ಇದು ರೆಸಿಪಿ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ಅಪ್ಲೋಡ್ ಮಾಡ್ತೀನಿ. ಅದೊಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಮತ್ತೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಇದೊಂದು ಮುಕ್ಕಾಲು ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಮೊಸರು ಒಂದು 2 ಸ್ಪೂನ್ ಅಷ್ಟು ಗಟ್ಟಿ ಮೊಸರು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಕಸೂರಿ ಮೇಥಿ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕು. ಖಾರ ಉಪ್ಪು ಎಲ್ಲ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬಹುದು. ಇದು ಮೆಣಸಿನ ಪುಡಿ ಮನೇಲೇ ಮಾಡಿಸಿರೋದು, ಅದಕ್ಕೋಸ್ಕರ ಇದು ಕಲರ್ ಸ್ವಲ್ಪ ಕಮ್ಮಿ ಇದೆ. ಬ್ಯಾಡಗಿ ಮೆಣಸು ಪುಡಿ ಮಾಡಿ, ಬ್ಯಾಡಗಿ ಮೆಣಸು ಪುಡಿ ಆದ್ರೆ ರೆಡ್ ಬರುತ್ತೆ. ಇದು ನಮ್ಮ ಮನೇಲೇ ಮಾಡಿಸಿರೋದು, ಸೊ ಈ ಕಲರ್ ಇಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಇವಾಗ ಮಶ್ರೂಮ್ ಎಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ಬೇಕಿದ್ರೆ ಮ್ಯಾರಿನೇಟ್ ಆದ್ರೂ ಮಾಡ್ಕೋಬಹುದು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಸಾಲೆ ಎಲ್ಲ ಇದು ಒಳಗಡೆ ಹೋಗ್ಬೇಕು, ಆ ತರ ಮಿಕ್ಸ್ ಮಾಡ್ಕೊಬೇಕು. ಎಷ್ಟೊತ್ತು ಮ್ಯಾರಿನೇಟ್ ಮಾಡ್ತೀರೋ ಅಷ್ಟು ಚೆನ್ನಾಗಾಗತ್ತೆ. ನಿಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಬೇಕು ಅಂದ್ರೆ ಆರಾಮಾಗಿ ಇದನ್ನ ಮಾಡ್ಕೋಬಹುದು. ತುಂಬಾ ಟೇಸ್ಟಿಯಾಗುತ್ತೆ ಮತ್ತು ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮನೇಲಿ ಸಿಗೋಂಥದ್ದೇ ಒಂದೆರಡು ಮಸಾಲ ಹಾಕೊಂಡು ಮಶ್ರೂಮ್ ಇದ್ರೆ ಆಯ್ತು, ಮಾಡಿದ್ರೆ ಆಯ್ತು. ಇದೇ ತರ ನೀವು ಚಿಕನ್ ತಂದೂರಿನೂ ಇದೇ ತರ ಮಾಡ್ಕೋಬಹುದು. ಮಸಾಲೆ ಎಲ್ಲ ಸೇಮೇನೆ. ಮಿಕ್ಸ್ ಮಾಡ್ಕೊಂಡಿದ್ದೀನಿ ಟೊಮೆಟೊ, ಕ್ಯಾಪ್ಸಿಕಮು ಮತ್ತೆ ಈರುಳ್ಳಿ. ಅದನ್ನ ಮಧ್ಯ ಮಧ್ಯ ಒಂದೊಂದು ಹಾಕಿ ಕುಕ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ಇದರಲ್ಲಿ ಎಲ್ಲ ಚುಚ್ಚಿಬಿಟ್ಟು ಕುಕ್ಕಿಗೆ ಇಟ್ಟರೆ ಆಯ್ತು. ನಾನು ಇವಾಗ ತವಾ ಇಟ್ಕೊಂತೀನಿ.
ಬಟರ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ತುಪ್ಪನಾದ್ರೂ ಹಾಕೋಬಹುದು. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಒಂದು ಮಶ್ರೂಮ್ ಹಾಕ್ತಾ ಇದ್ದೀನಿ, ಚುಚ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ, ಒಂದು ಕ್ಯಾಪ್ಸಿಕಮ್, ಒಂದು ಆನಿಯನ್, ಮತ್ತೆ ಒಂದು ಮಶ್ರೂಮ್, ಮತ್ತೆ ಒಂದು ಟೊಮೆಟೊ, ಒಂದು ಕ್ಯಾಪ್ಸಿಕಮ್, ಒಂದು ಆನಿಯನ್, ಮತ್ತೆ ಒಂದು ಮಶ್ರೂಮ್. ನೋಡಿ, ಈ ತರ ಮಾಡ್ಕೊಬೇಕು. ಈ ತರ ಮಾಡಿ ತವಾಕಿಡ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಬೆಣ್ಣೆ ಹಾಕ್ತೀನಿ. ಇವಾಗ ಬೆಣ್ಣೆ ಹಾಕಿ ಕುಕ್ ಆಗ್ಬಿಡೋಣ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲದನ್ನು ಅದೇ ತರ ಮಾಡಿ ಹಾಕೋಬೇಕು. ಒಂದು ಮಶ್ರೂಮು, ಒಂದು ಟೊಮೆಟೊ. ಇದೆಲ್ಲ ಕುಕ್ ಆದ್ಮೇಲೆ ಟೊಮೆಟೊ ಎಲ್ಲ ಬಿದ್ದೋಗ್ಬಿಡುತ್ತೆ ಕೆಲವು ಸರಿ, ಅದಕ್ಕೆ ಏನ್ ಮಾಡೋಕ್ಕಾಗಲ್ಲ. ಒಂದು ಈರುಳ್ಳಿ, ಮತ್ತೆ ಒಂದು ಮಶ್ರೂಮು, ಮತ್ತೆ ಒಂದು ಟೊಮೆಟೊ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಮಶ್ರೂಮ್. ಫ್ಲೇಮಲ್ಲಿ ಈ ತರ ಇಟ್ಕೊಂಡು ಕುಕ್ ಮಾಡ್ಕೊಬೇಕು. ಇದೊಂದು 5-5 ಮಿನಿಟ್ಸ್ ಕುಕ್ ಮಾಡ್ಕೊಬೇಕಾಗತ್ತೆ. ಯಾಕಂದ್ರೆ ಇದೆಲ್ಲ ಇದು ಒಳಗಡೆ ಇದೆಯಲ್ಲ, ಕುಕ್ ಆಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ನಿಧಾನಕ್ಕೆ ಕುಕ್ ಮಾಡ್ಕೊಬೇಕು. ಲೋವರ್ ಫ್ಲೇಮಲ್ಲಿ, ಮೀಡಿಯಂ ಲೋವರ್ ಫ್ಲೇಮಲ್ಲಿ ಇಟ್ಕೊಂಡೇನೆ ಕುಕ್ ಮಾಡ್ಕೊಬೇಕು. ಇದು ಇವಾಗ ಒಂದ್ ಸೈಡ್ ಸ್ವಲ್ಪ ಕುಕ್ ಆಗಿದೆ, ಇನ್ನೊಂದ್ ಸೈಡ್ ಕುಕ್ ಮಾಡ್ಕೊಬೇಕು. ಸೊ ಇದನ್ನ ತಿರುಗಿಸ್ಬೇಕು. ಈ ತರ ಆಗಿದೆ. ಒಂದ್ ಸೈಡ್ ಇಷ್ಟು ಕುಕ್ ಆಗಿದೆ, ಇನ್ನೊಂದ್ ಸೈಡ್ ಮತ್ತೆ ಕುಕ್ ಆಗ್ಬೇಕು. ಸೊ ನಾನು ಅದನ್ನ ತಿರುಗಿಸ್ತಾ ಇದ್ದೀನಿ. ಇದು ಜಾಸ್ತಿ ಕುಕ್ ಆಗಿದೆ, ಅದಕ್ಕೆ ಇದನ್ನ ಈ ಕಡೆ ಇಟ್ಬಿಟ್ಟು, ಕಮ್ಮಿ ಕುಕ್ ಆಗಿದೆ, ಇದ್ರಲ್ಲಿ ದೊಡ್ಡ ಮಶ್ರೂಮ್ ಇದೆ, ಅದಕ್ಕೆ ಇದನ್ನ ಮಧ್ಯೆ ಇಟ್ಕೊಂತಿದ್ದೀನಿ, ಇದನ್ನ ಈ ಕಡೆ ಇಡ್ತಿದ್ದೀನಿ. ಇದನ್ನು ಅಷ್ಟೇ ತಿರುಗಿಸ್ಬೇಕು. ಒಂದ್ ಸೈಡ್ ಕುಕ್ ಆಗಿದೆ, ಇನ್ನೊಂದ್ ಸೈಡ್ ಕುಕ್ ಆಗ್ತಾನೆ ಸ್ವಲ್ಪ ಬೆಣ್ಣೆ ಹಾಕೊಂತೀನಿ ನಾನು. ಎಲ್ಲ ಹೆಂಗೆ ಅಂದ್ರೆ ಸ್ವಲ್ಪ ಬೆಣ್ಣೆ ಎಣ್ಣೆ ಎಲ್ಲ ಜಾಸ್ತಿ ಹಾಕಿನೇ ಮಾಡೋದು. ಡಯಟ್ ಮಾಡೋರೆಲ್ಲ ಬೆಣ್ಣೆ ಎಣ್ಣೆ ಹಾಕ್ದೇನೆ ನಾನ್ ಸ್ಟಿಕ್ ತವದಲ್ಲಾದ್ರೂ ಮಾಡ್ಕೊಬೋದು. ಎರಡು ಸೈಡು ನೀಟಾಗಿ ಕುಕ್ ಮಾಡ್ಕೊಬೇಕು. ಮಶ್ರೂಮ್ ಅಂತೂ ಚೆನ್ನಾಗಿ ಕುಕ್ ಆಗ್ಲೇಬೇಕು. ಚೆನ್ನಾಗಿ ಕುಕ್ ಆಗಿಲ್ಲ ಅಂದ್ರೆ ಅದು ಸ್ಟಮಕ್ ಏನಾದ್ರು ಎಫೆಕ್ಟ್ ಆಗ್ಬಿಡತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕುಕ್ ಮಾಡ್ಕೊಂಡೆ ತಿನ್ಬೇಕು. ಇದು ಇವಾಗ ಕುಕ್ ಆಗ್ತಿದೆ. ಇದು ಇನ್ನೊಂದ್ ಸೈಡ್ ಚೆನ್ನಾಗಿ ಕುಕ್ ಆದ್ಮೇಲೆ ತಿನ್ಬೋದು. ಎರಡು ಸೈಡು ಮಶ್ರೂಮ್ ಎಲ್ಲ ಫುಲ್ ಕುಕ್ ಆಗೋ ರೀತಿ ನಾವು ಕುಕ್ ಮಾಡ್ಕೊಬೇಕು. ಎಲ್ಲ ಮಶ್ರೂಮ್ ನೀಟಾಗಿ ಕುಕ್ ಆಗ್ಬೇಕು. ಇವಾಗ ತಂದೂರಿ ಮಶ್ರೂಮ್ ರೆಡಿ ಆಗಿದೆ.
ಇದಂತೂ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ನೀವು ಮನೇಲಿ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ತರ ಕಡ್ಡಿ ಇಲ್ಲ ಅಂದ್ರೂ ನಡೆಯುತ್ತೆ. ಇದೇ ತರ ಮಸಾಲೆ ಹಾಕೊಂಡು ನೀವು ಎಣ್ಣೆ ಹಾಕೊಂಡು ಅದ್ರ ಮೇಲ್ಗಡೆ ಹಂಗೆ ಡೀಪ್ ಫ್ರೈ ಮಾಡಕ್ ಹೋಗ್ಬೇಡಿ, ಹಂಗೆ ಫ್ರೈ ಮಾಡ್ಕೊಳ್ಳಿ. ಇವಾಗ ಫಿಶ್ ಚಿಕನ್ ಎಲ್ಲ ಫ್ರೈ ಮಾಡ್ಕೊಳ್ತೀರಲ್ಲ, ಅದೇ ತರ ಫ್ರೈ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಯಾವತ್ತಾದ್ರೂ ಸ್ಟಾರ್ಟರ್ಸ್ಗೆ ಏನಾದ್ರೂ ಮಾಡ್ಕೊಬೇಕು ಅಂದ್ರೆ ಇದನ್ನ ಆರಾಮಾಗಿ ಮಾಡ್ಕೋಬಹುದು. ಬರೀ ಚಿಕನ್ ಫಿಶ್ ಎಲ್ಲ ತಿಂದು ಬೋರ್ ಆಗಿದೆ, ಈ ಮಶ್ರೂಮ್ ಅಲ್ಲಿ ಏನಾದ್ರೂ ಒಳ್ಳೆ ರೆಸಿಪಿ ಮಾಡ್ಕೊಬೇಕು ಅಂದ್ರೆ ಈ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡ್ಬೋದು. ತುಂಬಾನೇ ಟೇಸ್ಟಿ ಆಗಿರುತ್ತೆ. ಈ ತರ ಮಾಡೋದ್ರಿಂದ ಒಳ್ಳೆ ರೆಸ್ಟೋರೆಂಟ್ ಸ್ಟೈಲ್ ಅಲ್ಲೇ ಬರುತ್ತೆ. ನೋಡಿ, ನೋಡ್ಲಿಕ್ಕೂ ಹಂಗೆ ಇದೆ. ಮನೇಲೆ ಆರಾಮಾಗಿ ಇಷ್ಟು ಚೆನ್ನಾಗಿರೋ ರೆಸಿಪಿನ ನೀವು ಮಾಡ್ಕೋಬಹುದು. ಹೀಗೆ ನನ್ನ ಎಲ್ಲಾ ವಿಡಿಯೋಸ್ನ ನೋಡ್ತಾ ಇರಿ. ಲೈಕ್, ಶೇರ್, ಕಮೆಂಟ್ ಮಾಡಿ. Thank you all.